ಪ್ರಳಯ ಸದೃಶ ಭೂಕುಸಿತದಿಂದ ಕೇರಳದಲ್ಲಿ ಅಲ್ಲೋಲ ಕಲ್ಲೋಲ. ವಯನಾಡ್ ಜಿಲ್ಲೆಯಲ್ಲಿ ಭೂಕುಸಿತ ಹೇಗಾಯ್ತು ಗೊತ್ತಾ? ನಿನ್ನೆ ರಾತ್ರಿಯಿಂದಲೇ ಕೇರಳದಲ್ಲಿ ಸರಣಿ ಭೂಕುಸಿತ ಆಗಿದೆ. ನಿನ್ನೆ ರಾತ್ರಿಯಿಂದಲೂ ಗುಡ್ಡ ಕುಸಿತ ಆಯ್ತು, ಭೂಕುಸಿತ ಆಯ್ತು. ಮಧ್ಯಾಹ್ನ 1 ಗಂಟೆ, ಮಧ್ಯರಾತ್ರಿ 1 ಗಂಟೆ, 2 ಗಂಟೆ ಹಾಗೆ 4 ಗಂಟೆಗೆ ಗುಡ್ಡ ಕುಸಿತ ಆಗಿದೆ. ವಯನಾಡ್ ಜಿಲ್ಲೆಯ ಮೆಪ್ಪಾಡಿ, ಮುಂಡಕೈ, ಚೋರಲ್ಮಲದಲ್ಲಿ ದುರಂತ ಆಗಿರೋದು. ಮಧ್ಯರಾತ್ರಿ 1 ಗಂಟೆಗೆ ಮುಂಡಕೈ ಪಟ್ಟಣದಲ್ಲಿ ಮೊದಲು ಭೂಕುಸಿತ ಆಗತ್ತೆ. ಆನಂತರ ಬೆಳಗ್ಗೆ 4 ಗಂಟೆ ಸುಮಾರಿಗೆ ಚೋರಲ್ಮಲ ಶಾಲೆ ಬಳಿ ಎರಡನೇ ಭೂಕುಸಿತ ಆಯಿತು. ಶಿಬಿರದ ಮಾದರಿಯಲ್ಲಿ ನಡೀತಾ ಇದ್ದಂತಹ ಶಾಲೆ ಹಾಗೆ ಅದರ ಆಸುಪಾಸಿನಲ್ಲಿದ್ದಂತಹ ಮನೆ, ಅಂಗಡಿಗಳು ಮಣ್ಣಿನಲ್ಲಿ ಕುಸಿತಕ್ಕೆ ಕೊಚ್ಚಿ ಹೋಗಿದಾವೆ. ಮೃತರಲ್ಲಿ ಇಬ್ಬರು ಒಡಿಶಾ, ಒಬ್ಬ ನೇಪಾಳದ ವ್ಯಕ್ತಿ ಅನ್ನೋದು ಪತ್ತೆಯಾಗಿದೆ. ಈಗ ಕರ್ನಾಟಕದ ಹಲವು ಮಂದಿ ಕೇರಳದಲ್ಲಿ ಸಿಲುಕಿರುವಂತಹ ಶಂಕೆ ವ್ಯಕ್ತವಾಗಿದೆ. ಸಾವಿನ ಸಂಖ್ಯೆ ಮತ್ತಷ್ಟು ಏರಿಕೆಯಾಗುವಂತಹ ಸಾಧ್ಯತೆ ಸಹ ಇದೆ. ಎಸ್ ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಒಂದು ಕಡೆ ಪ್ರಳಯಕ್ಕೂ ಮೊದಲು ಹೇಗಿತ್ತು ಆ ಜಾಗ. ಶಾಲೆ ಇತ್ತು, ಇಲ್ಲೊಂದು ಸೇತುವೆ ಇದೆ, ಅಂಗಡಿಗಳಿದ್ವು, ಪಕ್ಕದಲ್ಲಿ ಶಾಂತವಾಗಿ ಹರಿತಾ ಇದ್ದಂತಹ ನದಿ ಇತ್ತು. ಪ್ರಳಯ ನಂತರದಲ್ಲಿನ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಏನೇನೂ ಇಲ್ಲ ಅಲ್ಲಿ, ರಸ್ತೆ ಇಲ್ಲ, ಶಾಲೆ ಇಲ್ಲ, ಮನೆಗಳಿಲ್ಲ, ಎಲ್ಲವೂ ಮಾಯ. ಮಧ್ಯರಾತ್ರಿ 1 ಗಂಟೆಗೆ ಮುಂಡಕೈನಲ್ಲಿ ಭೂಕುಸಿತ ಆದ ಹಿನ್ನೆಲೆಯಲ್ಲಿ ಯಾವ ರೀತಿಯಾಗಿ ಆಗ್ ಹೋಗಿದೆ ಅಲ್ಲಿನ ಜಾಗ ಅನ್ನೋದನ್ನ ದೃಶ್ಯಗಳನ್ನು ನೋಡ್ತಾ ಇದ್ದೀರಿ. ಪ್ರಳಯಕ್ಕೂ ಮೊದಲ ದೃಶ್ಯಗಳನ್ನ ನೋಡಿ ಎಷ್ಟು ಸುಂದರವಾಗಿದೆ. ಈ ಸುಂದರವಾದಂತಹ ದೃಶ್ಯ ನೋಡೋದಕ್ಕೆ ಅಂತಾನೆ ಕೇರಳಕ್ಕೆ ಸಾಕಷ್ಟು ಜನ ಪ್ರವಾಸಿಗರು ಹೋಗ್ತಾರೆ. ಈಗ ಪ್ರವಾಸಿಗರು ಸಹ ಇಲ್ಲಿ ಸಿಲುಕಾಕೊಂಡಿದ್ದಾರೆ ಎನ್ನುವಂತಹ ಶಂಕೆ ವ್ಯಕ್ತವಾಗಿದೆ. ಪ್ರವಾಸಿಗರನ್ನ ಕೈ ಬೀಸಿ ಕರೆಯುವಂತಹ ಪ್ರದೇಶ ಇದು. ಪ್ರಳಯದಿಂದಾಗಿ ಈಗ ಸಂಪೂರ್ಣವಾಗಿ ಬದಲಾಗಿ ಹೋಗಿದೆ. ಮತ್ತೊಂದು ದೃಶ್ಯ ನೋಡ್ತಾ ಇದ್ದೀರಾ, ಪ್ರಳಯಕ್ಕೂ ಮೊದಲಿನ ದೃಶ್ಯಗಳನ್ನ. ಯಾವ ರೀತಿಯಾಗಲ್ಲಿ ನದಿ ಹರಿತಾ ಇದೆ, ಅಂಗಡಿಗಳಿದ್ದಾವೆ, ಎಲ್ಲೆಲ್ಲೂ ಗ್ರೀನರಿ ನೋಡ್ತಾ ಇದ್ದೀರಾ. ಆದ್ರೆ ಪ್ರಳಯ ನಂತರದಲ್ಲಿ ಗ್ರೀನರಿ ಕಾಣಿಸ್ತಾ ಇಲ್ಲ. ಕೆಸರು, ನೀರು, ಅರ್ಧ ಬರ್ಧ ಬಿದ್ದಿರುವಂತಹ ಮರಗಳು, ಮನೆ ಕೊಚ್ಕೊಂಡು ಹೋಗಿರೋದು, ಈ ರೀತಿಯಾದಂತಹ ದೃಶ್ಯಗಳು ಕಂಡು ಬರ್ತಾ ಇದೆ. ಆದ್ರೆ ಪ್ರಳಯಕ್ಕೂ ಮೊದಲಿನ ದೃಶ್ಯ ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿತ್ತು ನಿನ್ನೆ. ನಿನ್ನೆ ಇಷ್ಟೊತ್ತಿಗೆ ಈ ರೀತಿಯಾದ ಇದ್ದಂತಹ ಪ್ಲೇಸ್ ಈಗ ಯಾವ ರೀತಿಯಾಗಿ ಆಗಿದೆ ಅನ್ನೋದನ್ನ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. ಮಧ್ಯರಾತ್ರಿ 1 ಗಂಟೆ, 2 ಗಂಟೆ ಹಾಗೆ ಬೆಳಗಿನ ಜಾವ 4 ಗಂಟೆಗೆ ಭೂಕುಸಿತ ಆಗಿದ್ರಿಂದಾಗಿ ಸಂಪೂರ್ಣವಾಗಿ 3 ಗ್ರಾಮಗಳೇ ನೀರಿನಲ್ಲಿ ಕೊಚ್ಚಿ ಹೋಗಿದಾವೆ.
ಭೂಕುಸಿತದಿಂದ ಕೇರಳದಲ್ಲಾಗಿರುವಂತಹ ಅಲ್ಲೋಲ ಕಲ್ಲೋಲವನ್ನ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಪ್ರಳಯಕ್ಕೂ ಮೊದಲಿನ ದೃಶ್ಯವನ್ನ ನೋಡ್ತಾ ಇದ್ರೆ ಎಂತವರಿಗೂ ಸಹ ಒಂದು ಬಾರಿ ಹೋಗಿ ನೋಡಬೇಕು, ಪ್ರಕೃತಿ ಸೌಂದರ್ಯವನ್ನ ಸವಿಬೇಕು ಅಂತ ಅನ್ಸುತ್ತೆ. ಆದ್ರೆ ಪ್ರಳಯದ ನಂತರದ ದೃಶ್ಯವನ್ನ ನೋಡಿ ಎಂತವರಾದ್ರೂ ಸಹ ಹೋಗೋದಕ್ಕೆ ಹೆದರ್ತಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.